ಈ ಕೊಟ್ಟಿದ್ರಲ್ಲ 500 ಕೋಟಿ ಕೊಟ್ಟಿಲ್ಲ, ಯಾವುದು ನಾವು ಘೋಷಣೆ ಮಾಡಿರಲಿಲ್ಲ, ಅನೌನ್ಸು ಮಾಡಿರಲಿಲ್ಲ. ಅಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಆ ಬಡವ್ರ ಪಾಪ ಬೀದಿಯಲ್ಲಿದ್ದಾರೆ, ಅವರು ಮನೆಗೆ ಸೇರ್ಬೇಕಂತ ತೀರ್ಮಾನ ತಗೊಂಡಿರೋದು. ಇದು 5 ಗ್ಯಾರಂಟಿಯಲ್ಲಿ ಇದು ಕೊಟ್ಟಿದ್ದೀವಿ, 6ನೇ ಗ್ಯಾರಂಟಿ ಹೆಂಗಿದು?
ಸರಿ, ಬೆಂಗಳೂರಲ್ಲಿ
ಇದು 6ನೇ ಗ್ಯಾರಂಟಿ ಹೆಂಗಿದು? ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಕ್ಕೆ ಈಗ ಸರ್ಕಾರ ಈ ತೀರ್ಮಾನ ತಗೊಂಡಿರೋದು. ಇನ್ಸ್ಟಾಲ್ಮೆಂಟ್ ಹಂತ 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 ಒಂದೇ ಸತಿ ಆಲ್ಮೋಸ್ಟ್ ಕೊಟ್ಟಿದ್ದಾರೆ. ಈಗ 310 ಕೋಟಿದಲ್ಲಿ 1,80,000 ಮನೆಯಲ್ಲಿ ಯಾರೋ 20,000 ಕೊಟ್ಟವ್ರೆ, ಯಾರೋ 30,000 ಕೊಟ್ಟವ್ರೆ, ಯಾರೋ ಅಂದ್ರೆ ನನ್ನ ಅನಿಸಿಕೆ ಎಲ್ಲ 50,000 ಮೇಲೆ ಯಾರೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಈಗ 1 ಲಕ್ಷ ಅಂದ್ರೆ ಅವರು ಏನಾದ್ರು ಮಾಡಿ ಕೊಡ್ತಾರೆ. ಅವ್ರು 1 ಲಕ್ಷ ಅಂದ್ರೆ 4.5 ಲಕ್ಷ ಕೊಡೋಕೆ ಕಷ್ಟ ಆಗ್ತದೆ ಅವ್ರಿಗೆ.
ಸರ್, ಈಗ 500 ಕೋಟಿ ಕೊಟ್ಟಿದ್ದಾರೆ, ಇನ್ನೆಷ್ಟು ಕೊಡ್ಬೇಕಾಗುತ್ತೆ ಸರ್ಕಾರ?
ಈಗ ಟೋಟಲ್ ಸರ್ಕಾರ ಕೊಡಬೇಕಾಗಿರೋದು, ಈಗ ನಾವು ಮನೆ ಕಂಪ್ಲೀಟ್ ಮಾಡಬೇಕಾದ್ರೆ 1,80,000 ಅಂದ್ರೆ ಟೋಟಲ್ ನಮಗೆ 6,170 ಕೋಟಿ ಬೇಕು, ಇನ್ಕ್ಲೂಡಿಂಗ್ ಇನ್ಫ್ರಾ. ಅದು ಬೆನಿಫಿಷರಿ ಪೇಮೆಂಟ್ ಬರಬೇಕಾಗಿರೋದು 5,403 ಕೋಟಿ ಬೆನಿಫಿಷರಿದು ಬರಬೇಕಾಗಿರೋದು. ಇನ್ಫ್ರಾದು 767 ಕೋಟಿ. ಎಲ್ಲ ಒಟ್ಟಾಗಿ 6,170 ಕೋಟಿ ಕೊಟ್ಟರೆ ನಾವು 1,80,253 ಮನೆಗಳು ಕಂಪ್ಲೀಟ್ ಮಾಡ್ಕೊಡೋಕೆ ಸಾಧ್ಯ ಆಗ್ತದೆ.
ಸರ್, ಈಗ ಇದುವರೆಗೆ ಟೋಟಲಿ ಯಾವ ಅರ್ಧಂಬರ್ಧ ಕಂಪ್ಲೀಟ್ ಆಗಿದೆ ಮನೆಗಳು ಅಂತ ಹೇಳಿದ್ರೆ ನೀವು.
ಹಾಂ,
ಈಗ ಅದನ್ನ ಒಂದೇ ರೀಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಥವಾ
ರೀಕನ್ಸ್ಟ್ರಕ್ಷನ್ ಎಲ್ಲ ಆಲ್ರೆಡಿ ಏನು ಮಾಡಿದ್ದಾರೆ, ಟೆಂಡರ್ ಕರೆದು ಬಿಟ್ಟಿದ್ದೀವಿ. ಕೆಲಸ ಏನು ಮಾಡಿದ್ದಾರೆ ಅವರು, ಕಾಂಟ್ರಾಕ್ಟರ್ ಏನು ಮಾಡಿದ್ದಾನೆ, ಅವ್ರು ದುಡ್ಡು ಎಷ್ಟು ಕೊಟ್ಟು, ಈಗ ಕೇಂದ್ರ ಸರ್ಕಾರದಿಂದ ಬರೋ ದುಡ್ಡು ಕೊಟ್ಟಿದ್ದೀವಿ ನಾವು, ರಾಜ್ಯ ಸರ್ಕಾರದ ದುಡ್ಡು ಕೊಟ್ಟಿದ್ದೀವಿ, ಬೆನಿಫಿಷರಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಕೆಲಸ ಮಾಡಿ ಕೆಲಸ ನಿಲ್ಲಿಸ್ಬಿಟ್ಟವ್ರೆ.
ಸರ್, ಈಗ 500 ಕ್ರೋರ್ಸ್ ಕೊಟ್ಟರೆ ನಿಮಗೆ ಎಷ್ಟು ಮನೆ ಮಾಡ್ಬೋದು?
ಈಗ 48,763 ಮನೆ ಕಂಪ್ಲೀಟ್ ಮಾಡೋಕ್ಕೆ ಫಸ್ಟ್ ಹಂತಲ್ಲಿ ಕಂಪ್ಲೀಟ್ ಆಗೋ ಸ್ಟೇಜಲ್ಲಿ ಇರೋದು.
500.
ಕಂಪ್ಲೀಟ್ ಆಗೋ ಸ್ಟೇಜಲ್ಲಿ 48,796 ಮನೆಗಳು ನಾವು ಫೆಬ್ರವರಿ ಎಂಡಿಂಗ್ ಒಳಗೆ ಈ ಮನೆಗಳು ಕಂಪ್ಲೀಟ್ ಮಾಡಿಕೊಡ್ತೀವಿ.
ನೀವು 1,53,000 ಕಂಪ್ಲೀಟ್ ಮಾಡೋ ತನಕ ಇನ್ನೂ 5 ವರ್ಷ ಆಗುತ್ತೆ.
5 ವರ್ಷ ಇಲ್ಲ, ಏನಕ್ಕೆ 5 ವರ್ಷ ಆಗ್ತದೆ?
ಅಂದ್ರೆ ನೀವು 500 ಪರ್ಸೆಂಟ್ ಎಷ್ಟೆಷ್ಟು ಟೈಮ್ ಕೊಡ್ತೀರಿ ಸರ್ ನೀವು?
ಈಗ ನಾನು ಈಗ ಹಂತ ಹಂತ ಬಿಡ್ತೀವಿ ಅಂತ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಈಗ 500 ಕೋಟಿ ಬಿಡುಗಡೆ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಪೋಸಲ್ ಕೊಟ್ಟಿದ್ದೆ, 528 ಕೋಟಿ ನೀವು ಈ ಅಕ್ಟೋಬರ್ ಕೊಟ್ಟರೆ, ನಾನು ಕೊಟ್ಟು 2 ತಿಂಗಳಾಗಿತ್ತು, ನಿಮ್ಗೆ ಅದೇ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅಕ್ಟೋಬರ್ ಕೊಟ್ಟರೆ 48,796 ಮನೆಗಳು ಕೊಡ್ತೀನಿ ಅಂತ ಹೇಳಿದೆ. ಆಮೇಲೆ 725 ಕೋಟಿ ನೆಕ್ಸ್ಟ್ ಮಂಡೇ ಬರೋ ತಿಂಗಳಲ್ಲಿ ಕೊಟ್ಟರೆ, ನೀವು ಜನವರಿಯಲ್ಲಿ ಕೊಟ್ಟರೆ 25,925 ಮನೆಗಳು ಕೊಡ್ತೀವಿ ಅಂತ ಹೇಳಿದ್ವಿ. ಆಮೇಲೆ 1,696 ಕೋಟಿ ಏಪ್ರಿಲಲ್ಲಿ ಕೊಟ್ಟರೆ 43,912 ಮನೆಗಳು ಕೊಡ್ತೀವಿ ಅಂತ ಹೇಳಿದ್ವಿ.
ಸರ್ಕಾರ ಹತ್ರ ಹಣನೇ ಇಲ್ಲ, ನಿಮ್ ದುಡ್ಡಲ್ಲಿ ಕೊಡ್ತಾರೆ ಸರ್ ಸಿಎಂ ಅವರು. ಬೇರೆ ಬೇರೆ ಯೋಜನೆ ಈಗ ಕೊಡ್ತಾರೆ.
ಈ ಕೊಟ್ಟಿದ್ರಲ್ಲ 500 ಕೋಟಿ ಕೊಟ್ಟಿಲ್ಲ. ಈ ಸರ್ಕಾರ ಇರೋದು ಬಡವ್ರ ಪರ, ಇದು ಯಾವುದು ನಾವು ಘೋಷಣೆ ಮಾಡಿರಲಿಲ್ಲ, ಅನೌನ್ಸು ಮಾಡಿರಲಿಲ್ಲ. ಅಂದ್ರೆ ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಆ ಬಡವ್ರ ಪಾಪ ಬೀದಿಯಲ್ಲಿದ್ದಾರೆ, ಅವರು ಮನೆಗೆ ಸೇರ್ಬೇಕಂತ ತೀರ್ಮಾನ ತಗೊಂಡಿರೋದು. ಇದು 5 ಗ್ಯಾರಂಟಿಯಲ್ಲಿ ಇದು ಕೊಟ್ಟಿದ್ದೀವಿ, 6ನೇ ಗ್ಯಾರಂಟಿ ಹೆಂಗಿದು?
ಸರಿ, ಬೆಂಗಳೂರಲ್ಲಿ
ಇದು 6ನೇ ಗ್ಯಾರಂಟಿ ಹೆಂಗಿದು? ಬಡವ್ರ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಕ್ಕೆ ಈಗ ಸರ್ಕಾರ ಈ ತೀರ್ಮಾನ ತಗೊಂಡಿರೋದು.
ಸರ್, 1,80,000 ಅಲ್ಲಿ ಮನೆ ಶುರುನೇ ಆಗಿಲ್ಲ sir.
Sir, stage by stage roof ಆಗಿದೆ, ಸ್ಟೇಜ್ ಬೈ ಸ್ಟೇಜ್ ಎಲ್ಲ ಶುರುವಾಗಿದೆ.
ಎಲ್ಲದೂ ಶುರು ಆಗಿದೆ ಒಟ್ಟು.
ಎಲ್ಲ 1,80,000ನು ಟೆಂಡರ್ ಕೆಲಸ ಶುರುವಾಗಿದೆ. ಹಂತ ಹಂತ ಕೆಲಸ ಮಾಡಿ ನಿಲ್ಸಿದ್ದಾರೆ ಅವರು.
ಬೆಂಗಳೂರಲ್ಲಿ ಎಷ್ಟಿದೆ ಸರ್?
ಆಲ್ಮೋಸ್ಟ್ ಬೆಂಗಳೂರಲ್ಲೂ ಇದೆ ಸರ್. ಸರೌಂಡಿಂಗ್ ಟೋಟಲ್ ಕರ್ನಾಟಕದ ನಾನು ಹೇಳ್ತಾ ಇರೋದು ಮಾಹಿತಿ ನೀವು ತಮ್ಗೆ ಕೊಡ್ತಾ ಇರೋದು. ಡೀಟೇಲ್ ಬೇಕಾದ್ರೆ ನಾನು ಕೊಡ್ತೀನಿ.